ರಾಜ್ಯದಲ್ಲಿ ನಮ್ಮ ವಾಲ್ಮೀಕಿ ನಾಯಕ ಸಮುದಾಯ ಒಂದು ಪ್ರಬಲವಾದಂಥ ಸಮುದಾಯ. ಸುಮಾರು ಅರವತ್ತು ಲಕ್ಷ ಜನಸಂಖ್ಯೆಯನ್ನ ಹೊಂದಿರುವಂಥ ಈ ಸಮುದಾಯ ಕರ್ನಾಟಕ ರಾಜ್ಯದಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. ಯಾವುದೇ ಸರ್ಕಾರ ಈ ರಾಜ್ಯದಲ್ಲಿ ಸ್ಥಾಪನೆ ಆಗಬೇಕಾದ್ರೆ ನಮ್ಮ ಸಮುದಾಯದ ಪಾತ್ರ ಬಹಳ ಮುಖ್ಯ. ಅಂಥ ಸಮುದಾಯಕ್ಕೆ ಯಾವುದೇ ಪಕ್ಷದವರು ಕೂಡ ಸರಿಯಾಗಿ ರಾಜಕೀಯ ಪ್ರಾತಿನಿಧ್ಯವನ್ನು ನೀಡ್ತಾ ಇಲ್ಲ. ಉದಾಹರಣೆಗೆ ಹೇಳಬೇಕು ಅಂದ್ರೆ, ಈ ರಾಜ್ಯದಲ್ಲಿ ಕಳೆದ ಸರ್ಕಾರ ಬಿಜೆಪಿ ಸರ್ಕಾರ ಆಡಳಿತಕ್ಕೆ ಬರೋಕ್ಕೆ ಪ್ರಮುಖ ಕಾರಣ ರಮೇಶ್ ಜಾರಕಿಹೊಳಿ ಅವರು. ರಮೇಶ್ ಜಾರಕಿಹೊಳಿ ಅವರು ಬಂದ ನಂತರ ಹದಿನೆಂಟು ಜನ ಕರ್ಕೊಂಡ್ಬಂದ ನಂತರ ಈ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ರಚನೆ ಆಯ್ತು. ಆದ್ರೆ ರಚನೆಯಾದ ನಂತರ ಅವರನ್ನ ಸಚಿವ ಸ್ಥಾನದಿಂದ ಕಿತ್ತಾಕುವಂತ ಪ್ರಯತ್ನ ನಡೆದು ಇಲ್ಲ ಸಲ್ಲದ ಆರೋಪಗಳನ್ನ ಹೇರಿ ಸಚಿವ ಸ್ಥಾನದಿಂದ ರಾಜೀನಾಮೆಯನ್ನ ಕೊಡ್ಸಿದ್ರು. ಇದು ಮೊದಲನೇದು. ಎರಡನೇದು, ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಶ್ರೀರಾಮುಲು ಅವರನ್ನು ಉಪಮುಖ್ಯಮಂತ್ರಿ ಮಾಡ್ತೀವಿ ಅಂತ ಭರವಸೆಯನ್ನ ಕೊಟ್ರು. ಅವ್ರು ಉಪಮುಖ್ಯಮಂತ್ರಿ ಮಾಡೋದ್ರಲ್ಲಿ ಒಳ್ಳೆ ಸ್ಥಾನವನ್ನೇ ಕೊಡ್ಲಿಲ್ಲ. ಎಲ್ಲ ರಾಜಕೀಯ ಕುತಂತ್ರ, ನಮ್ಮ ರಾಜ ನಮ್ಮ ಜನಾಂಗದ ರಾಜಕೀಯ ಮುಖಂಡರನ್ನ ತುಳಿಯುವ ಪ್ರಯತ್ನ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಜೊತೆಗೆ ಈಗ ಪ್ರಸ್ತುತ ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡ್ತಾ ಇದೆ. ಅದರಲ್ಲಿ ಹದಿನೈದು ಜನ ಶಾಸಕರು ನಮ್ಮ ಸಮುದಾಯದವರು ಕಾಂಗ್ರೆಸ್ ಪಕ್ಷದಲ್ಲಿ ಆಯ್ಕೆಯಾಗವ್ರೆ. ಆದ್ರೂ ಕೂಡ ಇಲ್ಲ ಸಲ್ಲದ ಆರೋಪ ಮಾಡಿ ಕುತಂತ್ರ ಮಾಡಿ ನಾಗೇಂದ್ರ ಅವರನ್ನ ಸಚಿವ ಸ್ಥಾನದಿಂದ ಕಿತ್ತಾಕಿದ್ರು. ಇದು ಒಂದು ನಮ್ಮ ಸಮಾಜಕ್ಕೆ ದೊಡ್ಡ ಅನ್ಯಾಯ. ಈಗ ಪ್ರಸ್ತುತ ನೀವು ವಿದ್ಯಮಾನಗಳಲ್ಲಿ ನಡೀತಾ ಇರೋದನ್ನ ನೋಡಿದ್ದೀರಿ.
ಇಲ್ಲ ಸಲ್ಲದ ಆರೋಪ ಮಾಡಿ ಕೆಲವು ಕುತಂತ್ರಿಗಳು ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕೆ ಕೆ ಎನ್ ರಾಜಣ್ಣ ಮೇಲೆ ಈಗ ಆರೋಪಗಳನ್ನು ಮಾಡ್ತಾವ್ರೆ. ಆರೋಪ ಮಾಡ್ತಾ ಇರೋ ಉದ್ದೇಶ ಏನು ಅಂದ್ರೆ ಅವ್ರು ಸಚಿವ ಸ್ಥಾನದಿಂದ ತೆಗ್ದಾಕ್ಬೇಕು ಅನ್ನೋ ಉದ್ದೇಶ ಇರ್ಬೋದು. ಜೊತೆಗೆ ಅವರು ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ರೆ ನಾನು ನಿಭಾಯಿಸ್ತೀನಿ ಅಂತ ಹೇಳಿಕೆಯನ್ನ ಕೊಟ್ರಲ್ಲ, ಅದನ್ನ ಅದರಿಂದ ಅವರ ರಾಜಕೀಯ ಹಿನ್ನಡೆಯಾಗ್ಲಿ ಅನ್ನೋ ತರ ಕುತಂತ್ರವನ್ನ ಹೆಣಿತಾರೆ. ಯಾಕೆ ಹಂಗಾರೆ ನಮ್ಮ ಸಮುದಾಯದವ್ರಿಗೆ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಕ್ಕೆ ಒಂದು ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನ ಅಲಂಕರಿಸಕ್ಕೆ ಯೋಗ್ಯತೆ ಇಲ್ವಾ? ಹಾಗಾರೆ ಶಕ್ತಿ ಇಲ್ವಾ? ಸಾಮರ್ಥ್ಯ ಇಲ್ವಾ? ಯಾಕೆ ಹೀಗೆ ಎಲ್ಲಾ ರಾಜಕೀಯ ಪಕ್ಷದವರು ನಮ್ಮ ಸಮುದಾಯದವ್ರನ್ನೇ ಟಾರ್ಗೆಟ್ ಮಾಡ್ತಾವ್ರೆ ಅಂತ ನಮ್ಗೆ ಅರ್ಥ ಆಯ್ತಾ ಇಲ್ಲ. ಅವರು ಅಧಿಕಾರಕ್ಕೆ ಬರ್ಬೇಕಾದ್ರೆ ನಮ್ಮ ಸಮುದಾಯ ಶಾಸಕರು ಬೇಕು, ಅವ್ರು ಗೆಲ್ಬೇಕಾದ್ರೆ ನಮ್ಮ ಸಮುದಾಯದ ಓಟ್ ಬೇಕು, ಆಮೇಲೆ ನಮ್ಮ ಶಾಸಕರು ಬೇಕಾ ಇಲ್ಲ, ನಮ್ಮ ಸಮುದಾಯನೂ ಬೇಕಾ ಇಲ್ಲ. ಆದ್ರಿಂದ ಏನು ಈ ಕುತಂತ್ರಗಳನ್ನ ಮಾಡ್ತಾ ಇದಾರೆ ಇದನ್ನ ಇಲ್ಲಿಗೆ ಕೈ ಬಿಡ್ಬೇಕು. ನಾವು ಈ ಮೂಲಕ ಒತ್ತಾಯ ಪಡಿಸ್ತೇವೆ, ನೀವೇನಾದ್ರೂ ಈ ಕುತಂತ್ರಗಳನ್ನ ಇದೇ ರೀತಿ ಮುಂದುವರಿಸಿ.
Nandini, Bharat News T V, Mysore.